Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನನ್ನ ಮಗಳಿಗೆ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಇದೆ. ಅವಳಿಗೆ ಒನಕೆ ಓಬವ್ವ ಡ್ರೆಸ್ ಹಾಕ್ತಾ ಇದ್ದೀನಿ. ಅದಕ್ಕೆ ಅದು ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡೋಣ ಅಂತ, ಯಾರಿಗಾದ್ರೂ ಅದು ಹೆಲ್ಪ್ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಅದನ್ನು ವೀಡಿಯೋ ಮಾಡ್ತಾ ಇದ್ದೀನಿ. ಯಾವ ಥರ ಡ್ರೆಸ್ ಮಾಡ್ತಾ ಇದ್ದೀನಿ, ಯಾವ ಥರ ಏನೇನು ಪ್ರಾಡಕ್ಟ್ ಬೇಕು ಅದನ್ನ ಮಾಡೋದಕ್ಕೆ, ಮನೇಲಿರೋ ಪ್ರಾಡಕ್ಟಲ್ಲೇ ಈಸಿಯಾಗಿ ಯಾವ ಥರ ನಾವು ಒನಕೆ ಓಬವ್ವ ಡ್ರೆಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ನಿಮಗೂ ಯೂಸ್ ಆಗುತ್ತೆ. ಗೈಸ್ ನೋಡಿ, ಫಸ್ಟು ಪ್ಯಾಂಟ್ ಹಾಕೊಂಡಿದ್ದೀನಿ. ಒಂದು ಲೆಗಿನ್ಸ್ ಏನಾದರೂ ಹಾಕೊಬೇಕು. ಇದು ಬ್ಲೌಸು ನಾನು ಸ್ಟಿಚ್ ಮಾಡಿದ್ದೆ ಇವಳಿಗೆ, ಒಂದು ಲೆಹೆಂಗಾಗೆ ಅದು ಬ್ಲೌಸ್ ಹಾಕೊತಾ ಇದ್ದೀನಿ. ಒಂದು ಕಾಟನ್ ಸ್ಯಾರಿ ತೊಗೊಂಡಿದ್ದೀನಿ, ಮನೇಲಿ ಇದ್ದಿದ್ದೆ ಸ್ಯಾರಿ. ಅದನ್ನು ಫಸ್ಟು ನೀಟಾಗಿ ಪಿನ್ ಮಾಡ್ಕೊಬೇಕು. ಈ ಥರ ಎಲ್ಲ ಪ್ಲೀಟ್ ಮಾಡಿ ನಾನು ಪಿನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೈಟೇ. ಸ್ಯಾರಿ ಹೆಂಗೆ ಉಡಿಸ್ತೀನಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ಇಟ್ಕೋಬೇಕು. ಈ ಥರ ಮಾಡಿದ್ರೆ ಇಷ್ಟುದ್ದ ಬರುತ್ತಲ್ಲ, ಇದನ್ನ ಎಕ್ಸ್ಟ್ರಾ ನಾವು ಬಿಟ್ಕೋಬೇಕಾಗುತ್ತೆ. ಈ ಥರ ಮಾಡಿದ್ರೆ ಒಂದಿಷ್ಟುದ್ದ ಬಿಟ್ಟು ಇನ್ನು ಮಿಕ್ಕಿದ್ದು ಇದು ಮಾಡ್ಕೋಬೇಕು. ಫಸ್ಟ್ ಹಿಂಗೆ ಇಟ್ಕೊಂಡು ಎರಡೂ ಇಲ್ಲಿ ನಾಟ್ ಹಾಕೋಬೇಕು ನೋಡಿ, ಹಿಂಗೆ ಟೈಟಾಗಿ. ಇದೇನಿದೆ ಇದು ನೀಟಾಗಿ ಕಾಲು ಒಳಗಡೆಯಿಂದ ಹೊರಗಡೆ ಆ ಕಡೆ ತರಬೇಕು. ಇದನ್ನು ಅಷ್ಟೇ ಒಳಗಡೆಯಿಂದ ನೀಟಾಗಿ ಹಿಂಗೆ ಹೊರಗಡೆ ತೆಗಿಬೇಕು. ಒಳಗಡೆ ಹಾಕೊಂಡು ಇದು ಸ್ಯಾರಿನ ಈ ಕಡೆಯಿಂದ ಈ ಒಳಗಡೆಯಿಂದ ತಗೊಂಡಿರ್ತೀವಲ್ಲ, ನೀಟಾಗಿ ತಗೊಂಡು ಇಲ್ಲಿ ನಾವು ಇವಾಗ ಪಿನ್ ಮಾಡ್ಕೋಬೇಕು. ಇಲ್ಲಿ ಇಲ್ಲಿ ಸರಿಯಾಗಿ ನೀಟಾಗಿ ಅವ್ರಿಗೆ ಸೆರಗು ನೋಡಿ ಎಷ್ಟು ಉದ್ದ ಬೇಕೋ ಬಿಟ್ಟು ಅಲ್ಲಿ ಪಿನ್ ಮಾಡಬೇಕು. ಇಲ್ಲಿ ಪಿನ್ ಮಾಡಬೇಕು. ನಾನು ಒಂದು ಲೇಯರ್ ಮೇಲೆ ತೆಗೆದು ಒಳಗಡೆ ಪಿನ್ ಮಾಡ್ತಾ ಇದ್ದೀನಿ. ಅದು ಪಿನ್ ಅಲ್ಲಿ ಮಾಡಿದ್ರೆ ಕಾಣಲ್ಲ ಅಂತ ಮಾಡ್ತಾ ಇದ್ದೀನಿ. ನೋಡಿ, ನೀಟಾಗಿ ಪಿನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇದೆಲ್ಲ ನೀಟಾಗಿ ಒಂದೊಂದೇ ಪ್ಲೀಟ್ಸ್ ಈ ಥರ ಜೋಡಿಸ್ಕೋಬೇಕು ನೀಟಾಗಿ. ನೋಡಿ ಹಿಂಗೆ ನಾವು ಹಿಂದೆ ಇದು ಮಾಡಿರ್ತೀವಲ್ವ, ಇಲ್ಲಿ ತಿರುಗು ಈ ಕಡೆದೇನಿದೆ ಫಸ್ಟು ಇದನ್ನು ನೀಟಾಗಿ ಟಕ್ ಮಾಡ್ಕೋಬೇಕು. ನೋಡಿ, ಈ ಎಕ್ಸ್ಟ್ರಾ ಏನಿರುತ್ತೆ ನೋಡಿ, ಅದನ್ನೆಲ್ಲ ನೀಟಾಗಿ ಇದ್ರೊಳಗಡೆ ಹಾಕೋಬೇಕು, ಟಕ್ ಮಾಡಬೇಕು. ಇಲ್ಲಿ ಒಂದು ಪಿನ್ ಹಾಕೊಂಡ್ರೆ ಸೇಫ್ಟಿ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಇದನ್ನ ಸಿಕ್ಸ್ಬಿಟ್ಟು ಇದ್ರೊಳಗಡೆ ಒಂದು ಪಿನ್ ಹಾಕ್ತಾ ಇದ್ದೀನಿ. ಸೇಫ್ಟಿ ಪಿನ್ ಹಾಕ್ಬಿಟ್ರೆ ಅದು ಕೆಳಗಡೆ ಬೀಳಲ್ಲ. ನೋಡಿ ಈ ಉಳ್ದಿರೋದೇನಿರುತ್ತೆ ಇದು ಮಾತ್ರ ನೀಟಾಗಿ, ಇದು ಯಾಕಂದರೆ ಇದು ಮೇಲೆ ಬರಬೇಕಲ್ವ, ಇದು ನೀಟಾಗಿ ಪ್ಲೀಟ್ ಮಾಡ್ಕೋಬೇಕು. ಈ ಥರ. ಏನಿದೆ ಅದು ಎಕ್ಸ್ಟ್ರಾ ಎಲ್ಲ ನೋಡಿ, ಫುಲ್ಲು ಇದು ಎಕ್ಸ್ಟ್ರಾ ಏನಿದೆ ಅಷ್ಟೂ ಒಳಗಡೆಗೆ ಹಾಕ್ಬಿಡ್ಬೇಕು. ಇಷ್ಟುದ್ದ ಎಕ್ಸ್ಟ್ರಾ ಇದೆ, ನಾನು ನೀಟಾಗಿ ಒಳಗಡೆಗೆ ಹಾಕ್ತಾ ಇದ್ದೀನಿ ನೋಡಿ. ಈ ಒಳಗಡೆ ಇದೆ ಅಲ್ವಾ, ಇದರಲ್ಲಿಂದ ಒಳಗಡೆ ಕೈ ಹಾಕಿ ಅದನ್ನ ನೀಟಾಗಿ ಎಳ್ಕೋಬೇಕು. ನೋಡಿ ಬಂದ್ಬಿಡತ್ತೆ, ನೀಟಾಗಿ ಎಳ್ಕೊಬಿಡ್ಬೇಕು. ಅದನ್ನು ಎಳ್ಕೊಂಡು ಹಿಂಗೆ ಇಟ್ಕೋಬೇಕು. ಇದು ಏನಿದೆ ಎಕ್ಸ್ಟ್ರಾ ನಮಗಿದೆ ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಇದು ಅಷ್ಟೇ ಒಳಗಡೆ ಟಕ್ ಮಾಡೋದು. ಇಲ್ಲೂ ಅಷ್ಟೇ ಒಂದು ಪಿನ್, ಸೇಫ್ಟಿ ಪಿನ್ ಹಾಕೋಬೇಕು. ಇಲ್ಲೂ ಅಷ್ಟೇ ಒಂದು ಸೇಫ್ಟಿ ಪಿನ್ ಹಾಕೊಬೇಕು. ನೋಡಿ ಹಿಂದೆ ಹಿಂಗೆ ಕಾಣಿಸುತ್ತೆ. ಇನ್ನೊಂದು ಸ್ವಲ್ಪ ಮುಂದೆ ನೋಡಿ, ಈ ಕಾಲತ್ರ ಇದೆ ಅಲ್ವಾ, ಈ ಕಾಲತ್ರ ಇರೋದನ್ನ ಅಷ್ಟೇ ನೀಟಾಗಿ ಇಲ್ಲಿ ಒಂದು ಪಿನ್ ಹಾಕಬೇಕು. ಇಲ್ಲಿ ಪಿನ್ ಹಾಕಿ ಸೇಫ್ ಮಾಡಬೇಕು. ತಿರುಗಿ ಒಳಗಡೆ ನೋಡಿ, ಇದನ್ನು ಅಷ್ಟೇ ಇಲ್ಲೂ ಒಂದು ಪಿನ್ ಹಾಕೋಬೇಕು. ಇದು ಸಪ್ರೇಟ್ ಹಂಗೆ ಇರುತ್ತೆ, ಇದು ಒಳಗಡೆ ಇದನ್ನ ಮಾತ್ರ ಪಿನ್ ಮಾಡ್ಕೊಳ್ಳಿ ನೀಟಾಗಿ. ಇದನ್ನ ಇಲ್ಲಿ ಪಿನ್ ಮಾಡ್ತಾ ಇದ್ದೀನಿ ನಾನು, ಇಲ್ಲಿ ಒಂದು ಟಕ್ ಮಾಡ್ಕೋಬೇಕು. ಪ್ಲೀಟ್ಸ್ ಎಲ್ಲ ಇರುತ್ತಲ್ಲ, ಒಂದು ಪ್ಲೀಟ್ಸ್ ಬಿಟ್ಟರು ಮತ್ತೆ ಅದು ಚೆನ್ನಾಗಿ ಕಾಣಿಸಲ್ಲ. ನೀಟಾಗಿ ಪ್ಲೀಟ್ಸ್ ಎಲ್ಲ ಹಾಕಿ ಇಲ್ಲಿ ಪಿನ್ ಮಾಡ್ಕೋಬೇಕು. ಇದು ನೋಡಿ, ಈ ಥರ ನೀಟಾಗಿ ಪಿನ್ ಮಾಡಬೇಕು. ಈ ಥರ ಸ್ಯಾರಿ, ಕಚ್ಚೆ ಸ್ಯಾರಿ. ಇದು ಏನಂತಂದರೆ ಒಂದು ಸೆರಗ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಈ ಥರ ಹಾಕಿದ್ರೆ ಸೇಫ್ಟಿಯಾಗಿ ಹಾಕ್ಬೇಕು, ಯಾಕಂದರೆ ಮಕ್ಕಳು ಅದನ್ನೆಲ್ಲ ಹೆಂಗಂದ್ರೆ ಹಂಗೆ ಯೂಸ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಯಾವ ಥರ ಮೇಂಟೈನ್ ಮಾಡಬೇಕು ಅಂತ. ಈ ಪಿನ್ಸ್ ಎಲ್ಲ ಹಾಕಿರ್ತೀವಿ, ನೆಕ್ಸ್ಟ್ ಅವ್ರು ಚುಚ್ಕೊಳ್ಳೋಕೆ ಥರ ಹಾಕ್ಬೇಡಿ, ನೀಟಾಗಿ ಹಾಕೊಳ್ಳಿ. ನಾನಿದು ನೋಡಿ, ಇದು ಡಾಬು ಡಾಬ್ ಹಾಕ್ತಾಯಿದ್ದೀನಿ ಇದಕ್ಕೆ. ಕಾಸಿನ ಸರ ಈ ಥರ ಇದೆ, ಇದನ್ನು ಹಾಕ್ತಾಯಿದ್ದೀನಿ.
ಗೈಸ್, ಫೇಸ್ಗೆ ಫಸ್ಟು ನಾನು ಸ್ವಲ್ಪ ಮಾಯ್ಶ್ಚರೈಸರ್ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದೇ ಫೌಂಡೇಶನ್ ಇರಲಿ, ಒಂದು ಸ್ವಲ್ಪ ಹಾಕೊಳ್ಳಿ. ಕಾಂಪ್ಯಾಕ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಬ್ಲಷ್ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಬ್ಲಷ್ ಹಾಕಿದ್ರೆ, ಅದರಿಂದ. I shadow ಸ್ವಲ್ಪ ಹಾಕ್ತಾ ಇದ್ದೀನಿ. ಕಣ್ಮುಚ್ಚು. ನ್ಯೂಡ್ ಕಲರ್ ಹಾಕಿದ್ದೀನಿ ಕಣ್ಮೇಲೆ, ಯಾಕಂದರೆ ಕಾಣಿಸ್ಬಾರ್ದು ಅಂತ, ಸುಮ್ಮನೆ ಲೈಟಾಗಿರಲಿ ಅಂತ ಅಷ್ಟೇ. ಐಬ್ರೋ ಪೆನ್ಸಿಲ್ ಹಾಕ್ತಾಯಿದ್ದೀನಿ. ಐಬ್ರೋಸ್ ಫಿಲ್ ಮಾಡಿಕೊಂಡೆ, ನ್ಯಾಚುರಲ್ ಆಗೇ ಇರಬೇಕು. ಲಿಪ್ಸ್ಟಿಕ್ಕು ನಾನು ಸ್ವಲ್ಪ ಡಾರ್ಕ್ ಶೇಡ್ ಯೂಸ್ ಮಾಡ್ತಾ ಇದ್ದೀನಿ. ಆನು. ಸ್ಟಿಕ್ಕರ್ ಸ್ವಲ್ಪ ನಾನು ದೊಡ್ಡ ತೊಗೊಂಡಿದ್ದೀನಿ ನೋಡಿ. ಒನಕೆ ಓಬವ್ವ ದೊಡ್ಡ ಸ್ಟಿಕ್ಕರ್ ಇಡೋದು ಅದಕ್ಕೆ. ಬಾಯ್.
ನೋಡಿ, ಮೂಗ್ಬಟ್ಟು ಹಾಕಿದ್ದೀನಿ.
ಚಿಕ್ಕಿ ಚಿಕ್ಕಿ ಚಿಕ್ಕಿ.
ಈ ಕಡೆ ಒಂದು ಮುಗ್ಬಟ್ಟು ಹಾಕಿದ್ದೀನಿ, ಈ ಕಡೆ ಒಂದು ಮುಗ್ಬಟ್ಟು ಹಾಕಿದ್ದೀನಿ. ಹೇರ್ ಸ್ಟೈಲ್ ಮಾಡ್ಕೋತೀನಿ ಇವಾಗ.
Cool, प्यार. कम ले ले.
ಗಾಯ್ಸ್, ಇವಳಿಗೆ ಫುಲ್ಲು ಎಲ್ಲ ಕಟ್ ಮಾಡಿದ್ದೀನಿ. ಹೇರ್ಸು ಪುಡಿ ಪುಡಿ ಹೇರ್ಸ್ ಇದೆ. ನಾನು ಇವಾಗ ಅದನ್ನ ನೀಟ್ ಮಾಡ್ಕೋಬೇಕು ಅಂತಂದರೆ, ಅದೆಲ್ಲ ನೀಟಾಗಿ ನಮಗೆ ಹೇರ್ ಸ್ಟೈಲ್ ಬರಬೇಕು ಅಂತ ಹೇಳಿದ್ರೆ, ಒಂದು ಸ್ವಲ್ಪ ವ್ಯಾಕ್ಸ್ ಇದೆ, ಹೇರ್ ವ್ಯಾಕ್ಸು, ಅದನ್ನು ಹಾಕ್ತೀನಿ. ಇದು ನೋಡಿ, ಹೇರ್ ವ್ಯಾಕ್ಸು. ಇದು ಹೇರ್ಸ್ಗೆ ನೀಟಾಗಿ ಅಪ್ಲೈ ಮಾಡಿದ್ರೆ ಈ ಪುಡಿ ಪುಡಿ ಹೇರ್ಸ್ ಎಲ್ಲನೂ ಬರಲ್ಲ ಹೊರಗಡೆ. ನೀಟಾಗಿ ಅದು ಹಂಗೆ ಕವರ್ ಆಗುತ್ತೆ. ಸ್ಪ್ರೇ ಮಾಡ್ಕೋತೀನಿ. ನೋಡಿ, ಈ ಥರ ಬಂದಿದೆ. ಇದರಲ್ಲಿ ನಾನು ಗಂಟು ಹಾಕ್ತಿದ್ದೀನಿ. ನೋಡಿ, ಈ ಥರ ನೀಟಾಗಿ ಕೂಮ್ ಮಾಡ್ಕೊತಾ ಇದ್ದೀನಿ. ಇದು ಡಿಸ್ಕೋಲ ಬರುತ್ತಲ್ಲ, ಅದು ನೀಟಾಗಿ ಈ ಥರ ಮಾಡ್ಕೋಬೇಕು, ಸೆಕ್ಯೂರ್ ಮಾಡಬೇಕು. ಈ ಎಕ್ಸ್ಟ್ರಾ ಹೇರ್ಸ್ ಏನಿರುತ್ತೆ ಅದನ್ನು ನೀಟಾಗಿ ಈ ಥರ ರೋಲ್ ಮಾಡಿ ಕವರ್ ಮಾಡಬೇಕು.
ಇಲ್ಲಿ ನಾನು ಇದನ್ನು ಪಿನ್ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಹೇರ್ ಇದೆ, ಅದನ್ನು ನಾನು ಇಲ್ಲಿ ಪಿನ್ ಮಾಡ್ತೀನಿ. ಒಂದು ಪಿನ್. ಬರೆಸ್ತೀನಿ. You ಪಿನ್ಸಲ್ಲಿ ಬರುತ್ತೆ. You pins ನೋಡಿ, ಹಿಂಗೆ ಒಳಗಡೆಯಿಂದ ಹಾಕಿ ಈ ಥರ ಹಾಕ್ಬಿಟ್ರೆ ಲಾಕ್ ಆಗುತ್ತೆ ನೀಟಾಗಿ. ಚೆನ್ನಾಗಿದೆಯಾ?
ನೀನು ಚೆನ್ನಾಗಿದ್ಯಾ? ಸ್ಟಿಕ್ಕರ್ ಇಟ್ಕೊಂಡಿದ್ಯಾ?
ಇಲ್ಲ, ಇಲ್ಲಿ.
ಟೈಮ್.
ಟೈಮ್ ಆಗ್ತಿದೆ. ಬೇಗ ನೀನು ನಿಂತ್ಕೊಂಡ್ರೆ ಬೇಗ ಬೇಗ ರೆಡಿ ಮಾಡ್ತೀನಿ, ಇಲ್ಲ ಅಂದರೆ ಹಿಂಗೆ ಹೋಗು. ಇಲ್ಲ ಗೈಸ್, ಹೂವು ಇಲ್ಲ, ಹೂವು ಅಲ್ಲಿ ತೊಗೊಳ್ತೀನಿ, ತೊಗೊಂಡ್ಬಿಟ್ಟು ಆಮೇಲೆ ಮುಡಿಸ್ತೀನಿ. ಗೈಸ್, ನೋಡಿ ಫೈನಲ್ ಲುಕ್ಕು. ತಿರುಗು ಮಗ ಹಂಗೆ.
ಗೈಸ್, ನೋಡಿದ್ರಲ್ವಾ ಯಾವ ಥರ ಮಾಡಿದೆ ಅಂತ? ಈಸಿಯಾಗಿ ಮನೇಲಿರೋ ಐಟಮ್ಸಲ್ಲೇ ನಾನು ರೆಡಿ ಮಾಡಿದ್ದು. ಈ ರೆಂಟಿಗೆಲ್ಲ ಏನೂ ತೊಗೊಂಡು ಬಂದಿಲ್ಲ. ನೋಡಿ, ಮನೇಲಿರೋದ್ರಲ್ಲೇ ಯಾವ ಥರ ಮಾಡೋದು ಅಂತ. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ತಪ್ಪದೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಿಂಗೆ ಸಪೋರ್ಟ್ ಮಾಡಿ. Keep watching.